ಶಿವನ ಅವತಾರ ಜಮದಗ್ನಿಲೇ.
ಏ ಸುರೇಂದ್ರ ಪಾಟೀಲ, ಇವನು ಹಿಂದಿನ ಕಾಲದ ಜಮದಗ್ನಿ ಅಲ್ಲಲೇ, ಉದೋದ ಎಂದು ಬಂದ ಭಕ್ತರ ಕಷ್ಟಗಳನ್ನು ನಿವಾರಿಸಿ ಭಕ್ತರಿಗೆ ಬೇಡಿದ ವರಗಳನ್ನು ನೀಡಿ ಆ ಏಳುಕೊಳ್ಳದ ಎಲ್ಲಮ್ಮನ ಗಂಡ ಆ ಜಮದಗ್ನಿ ದೇವಲೋಕದ ದೇವಪುರುಷನಾದರೆ ನಿಮ್ಮಂತ ಬಂಡ ಶ್ರೀಮಂತರ ನೆತ್ತಿ ಸೀಳಲು ಆ ಬ್ರಹ್ಮ ಸೃಷ್ಟಿ ಕಳಿಸಿರುವ ಇವನು ಭೋಗತ ಲೋಕದ ಜಮದಗ್ನಿ.
ಏ ಜಮದಗ್ನಿ, ಭೂಗತ ಲೋಕದ ಜಮದಗ್ನಿ. ನೋಡು ಜಮದಗ್ನಿ, ನೀನು ಭೂಗತ ಲೋಕದ ಜಮದಗ್ನಿ ಆದ್ರೆ ನಿನ್ನನ್ನು ಹರಿದು ತಿನ್ನುವ ಹತ್ತು.
ಹದ್ದು ಲೇಗೌಡ, ಈ ನಿನ್ನ ಮಾತಿಗೆ ಹೆದರಿ ಹೋಗಲಿಕ್ಕೆ ಇವನು ಸನಾತನವಾದ ಗಂಡು ಕೊಡಲಿಯ ಪುಂಡ. ನನ್ನ ವರಲಕ್ಷ್ಮಿ ಹತ್ತಿ ಬೆಳೆಯನ್ನು ಹೊರಗಿ ನಾಶ ಮಾಡಿದ್ದಲ್ಲದೆ ನಮ್ಮ ಅಣ್ಣನ ಕೈ ಸುಟ್ಟು ಬಂದಿರುವ ನಿನ್ನನ್ನು ಸುಡುಗಾಡಕ್ಕೆ ಕತ್ತರಿಸಿ ಕಳಿಸಲು ಹೊಡಿ ಅರ್ಪಿಸಿದ ಹುಲಿರಾಯನಾಗಿ.
ನೋಡು ಜಮದಗ್ನಿ, ನಿನಗೆ ಹತ್ತಿ ಬೆಳೆ ನಷ್ಟವಾದುದನ್ನು ನಾನು ಕೊಡುತ್ತೇನೆ. ಅದು ಸಾಲದ ಇದ್ರೆ ನನ್ನ ಊರು ಮುಂದಿನ 2 ಎಕರೆ ಜಮೀನು ನಿನ್ನ ಹೆಸರಿಗೆ ಬರ್ಕೊಡ್ತೀನಿ ಜಮದಗ್ನಿ. ಜಮದಗ್ನಿ,
ಏ ಜಮದಗ್ನಿ, ಸುಮ್ಮನೆ ಗುದ್ದಾಡಿ ಗುದಿ ಹಾಸ್ಕೊಳಕ್ ಹೋಗಿ ಸುಮ್ಮನೆ ನಮ್ ಗೌಡ್ರ ಹೆಂಗ್ ಹೇಳ್ತಾರ ಕೇಳಲೆ.
ಲೇ ಬಬಲಾದಿ, ಇನ್ನೊಂದು ಸಾರಿ ಲೇ ಎಂದು ಬೊಗಳಿದರೆ ಈ ನಿನ್ನ ದೇಹವನ್ನು ಈ ಕೊಟ್ಲಿಗೆ ಆಹುತಿ ಮಾಡುವೆ ಮಗನೇ, ಎಚ್ಚರ.
ನೋಡು ಜಮದಗ್ನಿ, ನಿಗರಾಡ್ಬೇಡ, ನಾನು ಹೇಳಿದ ಸ್ಪಷ್ಟವಾಗಿ ತಿಳಿದುಕೋ. ಜಮದಗ್ನಿ, ನಿನಗೆ 2 ಎಕರೆ ನಿನ್ನ ಹೆಸರಿಗೆ ಬರ್ಕೊಡ್ತೇನೆ. ಆ ನಿನ್ನ ಅತ್ತಿಗೆ ಶಬರಿ ನನಗೆ ಒಂದೇ ಒಂದು ದಿನ ಸೂಳೆ ಆಗಿರ್ಬೇಕು.
ಲೇ ದೇಸಾಯಿಗೌಡ,
ಕುರಿ ಕಾಯುವ ಹುಂಬಗನಂತೆ ಹಾರಾಡ್ತಿರುವಲ್ಲ, ಯಾರೋ ನೀನು ಕತ್ತೆ.
ಕತ್ತೆ ಅಲ್ಲಲೇ ಶ್ರೀಮಂತ ಕೋರಿ. ಇವನು ಕುರಿ ಕಾಯುವ ಹುಂಬನಲ್ಲ ಬುಲ್ಬುಲ್. ನಿನ್ನಂತ ಹಕ್ಕಿ ರೆಕ್ಕೆ ಪಗಳ ರೆಕ್ಕೆ ಪುಕ್ಕ ಕತ್ತರಿಸಿ ಆ ಭಾರತಾಂಬೆಯ ಮಡಿಲಲ್ಲಿ ಉದ್ಧರಿಸಿ ಬಂದಿರುವ ಇವನು ಮಲಗಾನದ ಹುಂಬ ಜಮದಗ್ನಿ.
ಲೇ ಜಮದಗ್ನಿ, ಹೂವಾಗಿ ಎರಳಿ ನಿಂತ ಈ ನನ್ನ ಬಾವಿ ಸತಿಯಾಗಬೇಕಾದ ಈ ರೇಣುಕಾಗೆ ನೀನು ಸಿಕ್ಕಂತೆ ಮಾತನಾಡಿದರೆ ಹಾವಾಗಿ ಕಚ್ಚಿ ಕಚ್ಚಿ ಹರಿತಿರುತ್ತಾನೆ ಈ ನಿನ್ನ ಗಾಢವಾದ ದೇಹವನ್ನು.
ಲೇ ಸುರೇಂದ್ರ ಪಾಟೀಲ, ಈ ನನ್ನ ದೇಹವನ್ನು ಕಚ್ಚಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೋ ಮುಚ್ಚ ಬಾಯಿ ಬಡ ಬಿಕಾರಿ, ಇನ್ನೊಂದು ಸಾರಿ ಹದ್ದು ಮೀರಿ ಮಾತನಾಡಿದರೆ ನಿನ್ನ ದೇಹ ಹತ್ತು ನಾಯಿ ನರಿಗೆ ಆಹಾರವಾದಿತು. ಬಲು ಎಚ್ಚರದಿಂದ ಮಾತನಾಡು.
ಎಚ್ಚರದಿಂದ ಹುಚ್ಚನಂತೆ ಬೊಗಳುತ್ತಿರುವುದು ನಾವಲ್ಲಲೇ ನೀವುಗಳು. ರೇಣುಕಾ, ನನಗಾದ ಬೆಳೆ ನಷ್ಟ ಹಣವನ್ನು ಈ ನಿನ್ನ ಅಣ್ಣನ ಕೈಯಿಂದ ಕೊಡಿಸು, ಆವಾಗ ಒಪ್ಪುತ್ತೇನೆ ನೀನೊಂದು ಹೆಣ್ಣೆಂದು.
ಒಂದು ವೇಳೆ ನಮ್ಮಣ್ಣನಿಗೆ ಹೇಳಿ ನಿನಗಾದ ಬೆಳೆ ನಷ್ಟ ಕೊಡದಿದ್ದರೆ ಏನು ಮಾಡುವೆ?
ಕೊಬ್ಬಿ ನಿಂತಿರುವ ಈ ನಿಮ್ಮ ಅಣ್ಣ ತಂಗಿಯರ ದೇಹವನ್ನು ನಾ ಮೆಟ್ಟುವ ಕಾಲ್ಮರಿಯ ಕೆಳಗೆ ಹಾಕಿ ತುಳಿದು ಬಿಡುವೆ.
ಈ ನನ್ನ ತಂಗಿ ದೇಸಾಯಿ ಗೌಡನಿಗೆ ಬಾಯಿಗೆ ಬಂದಂತೆ ಮಾತನಾಡಿದರ ಮಗನೇ, ಇದೇ ಈ ನನ್ನ 7 ಬಾರಿನ ಬಂದೂಕಿನಿಂದಲೇ ನಿನ್ನನ್ನು ಸುಟ್ಟು ಬಿಡಬೇಕಾಗುತ್ತದೆ ಮಗನೇ.
ಲೇ ದೇಸಾಯಿ ಗೌಡ,
ಲೇ ಜಮದಗ್ನಿ, ಈ ನನ್ನ ಮಾವ ಹೇಳುವ ಒಪ್ಪಿದರೆ ನೀನು ಲಕ್ಷಾಧಿಪತಿಯಾಗಿ ಬಾಳುವೆ ಈ ಜಗದಲ್ಲಿ, ಇರದಿದ್ದರೆ ಭಿಕ್ಷಾಧಿಪತಿ ಮಾಡುವೆ ಈ ಸಮಾಜದಲ್ಲಿ.
ಆಯ್ತು ಗೌಡ್ರಿ, ನೀವು ಹೇಳಿದಂಗೆ ನಾನು ಕೇಳ್ತೀನಿ. ಆದ್ರೆ ನನ್ನದೊಂದು ಮಾತು ನಡೆಸಿಕೊಡ್ತೀರಾ?
ಅದೇನಂತ ಮಗಳು ಜಮದಗ್ನಿ?
ಗೌಡ್ರಿ, ನೀವು ನನಗೆ ಬೆಳೆ ನಷ್ಟ ಹಣನು ಕೊಡ್ಬ್ಯಾಡ್ರಿ, ಊರ್ ಮುಂದಿನ 2 ಎಕರೆ ಹೊಲಾನು ಹಚ್ಬ್ಯಾಡ್ರಿ. ಆ ನನ್ನ ಅತ್ತಿಗೆ ಶಬರಿ ನಿಮಗೆ ಹಾಗೆ ಸೂಳೆ ಆಗಿದ್ ಬಿಡ್ಲಿ. ಆದರೆ ಚಂದ್ರ ಚಲ ಹೊಂದಿರುವ ಈ ನಿನ್ನ ತಂಗಿ ಈ ಜಮದಗ್ನಿಯ ಸೂಳೆ ಆಗಿರಲಿ.
ಲೇ ಜಮದಗ್ನಿ!
ಬಾಯಿ ಮುಚ್ಚಲೇ ಹುಚ್ಚು ಗೌಡ. ಬಡ ಹೆಣ್ಣು ಮಕ್ಕಳು ಬೆಟ್ಟ ಬಿದ್ದಿದ್ದಾರೆ ತಿಳಿದ್ರೆ.
ಮಗನೇ ಗೌಡ, ನಮಗಾದ ಬೆಳೆ ನಷ್ಟವನ್ನು ಕೊಟ್ಟರೆ ಇದನ್ನು ಇಲ್ಲಿಗೆ ಬಿಡುತ್ತೇನೆ, ಇರದಿದ್ದರೆ ನಾಳೆನೆ ನೀವು ನಿಮ್ಮ ಹೊಲದಲ್ಲಿ ಕಟ್ಟುತ್ತಿರುವ ಫ್ಯಾಕ್ಟರಿಗೆ ನಾನು JCB ತಂದು ನೆಲ ಸಮೇತ ಮಾಡುತ್ತೇನೆ. ನಿಮ್ಮಲ್ಲಿ ಗಂಡಸ್ತನದ ಬೇರಿದ್ದರೆ ಬಂದು ತಿಳಿಯರಲೇನು?
ಅಣ್ಣ, ಎಂತ ಸೊಕ್ಕಿನ ಮಾತು! ಲೋ ಬಡಬಿಕಾರಿ ಅಣ್ಣ, ತಾಯಿಲಿಯ ಬಂದುಕನ್ನು ಸೆಲ್ಲುತ್ತೇನೆ ಇವನ ಶರೀರವನ್ನು.
ಲೇ ಕೊಬ್ಬಿದ ಕುರಿ ರೇಣುಕ, ನೀನೊಂದು ಹೆಣ್ಣಾಗಿ ಹೆಣ್ಣಿನ ಅರ್ಥ ತಿಳಿಯದ ಅವಿವೇಕಿ ಹೆಣ್ಣಲ್ಲ, ಹೆಮ್ಮಾರಿನೇ.
ಲೇ ಜಮದಗ್ನಿ, ಸೊಕ್ಕಿನಿಂದ ಮಾತನಾಡು ಮಗನೇ. ಸುಮ್ಮನೆ ಬಂದ ದಾರಿಯ ಸುಂಕವಲ್ಲದ ಸುಮ್ಮನೆ ಹೊರಟೋಗು.
ಲೇ ಗೌಡ, ಈ ನನ್ನ ಪ್ರಾಣ ತೆಗೆದು ಕಾಡ ಸಿದ್ದೇಶ್ವರನ ಗುಡಿಯ ಬಾಗಿಲಿಗೆ ಕಟ್ಟುವುದಕ್ಕಿಂತ ಮುಂಚಿತವಾಗಿ ಈ ನಿಮ್ಮ ಅಣ್ಣ ತಂಗಿಯರ ರುಂಡ ಕತ್ತರಿಸಿ ನಮ್ಮೂರ ಅಗಸಿ ಬಾಗಿಲಿಗೆ ತೋರಣ ಕಟ್ಟಿ ಆ ರುಂಡಗಳಿಗೆ ನಮ್ಮೂರ ಮುತ್ತೈದೆಯರು ಮೆಟ್ಟುವ ಮೆಟ್ಟಿನ ಸರ ಮಾಡಿ ಹಾಕಿಸಿ ಅಂತ ಮುತ್ತೈದೆಯರ ಮಾನ ಪ್ರಾಣ ಕಾಪಾಡಲು ಬಂದ ನಾನು ಮಾಂಗಲ್ಯ ಉಳಿಸಿದ ಮೈದುನನೇ ಅಲ್ಲ ಜಮದಗ್ನಿ, ಮಾಂಗಲ್ಯ ಉಳಿಸಿದ ಮೈದುನನೇ ಅಲ್ಲ.
ಮಾಂಗಲ್ಯ ಉಳಿಸಿದ ಮೈದುನ. ಏ ಜಮದಗ್ನಿ, ಮಲಗಾಣದ ಹುಂಬ ಕೆಳದ ವೀರ ಕೇಸರಿ ನೀನಾಗಿ ನಮ್ಮೊಂದಿಗೆ ವೈರತ್ವ ಸಾಧಿಸಲು ಸಿದ್ಧನಾಗಿ ನಿಂತರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡುಗಾಡು ಸೇರುವೆ. ಈ ಸುರೇಂದ್ರ ಪಾಟೀಲ ಕೈಯಲ್ಲಿ ನಿನ್ನ ವರಲಕ್ಷ್ಮಿ ಹತ್ಯೆ ಅರಗಿದ ನಷ್ಟ ಕೊಡಲು ನಾವೇನು ಷಂಡರಲ್ಲ. ನೀನು ಏನು ಮಾಡ್ತೀಯ ಮಾಡು, ನಾನು ನೋಡೇ ಬಿಡ್ತೀನಿ.
ನಿನ್ನ ಟೈಮ್ ಸುಮಾರ ಅನಿಸ್ತಾ ಇದೆ, ಸುಮ್ಮನೆ ಹೊರಟೋಗೋದಿಲ್ಲ.
ಇದು ನಿನಗೆ first and last warning. You get out.
Get out ಎಂದು ಹೇಳುವ ಏಸಿಯನ್ನೇ ರೇಣುಕಾ, ಜಾನನಿಗೆ ನಮ್ಮ ಮಾತಿನ ಪೆಟ್ಟು ಕತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ ಅಣ್ಣ ತಂಗಿಯರಾದ ನಿಮ್ಮಿಬ್ಬರಿಗೆ ಲತ್ತೆ ಪೆಟ್ಟೇ ಸರಿ. ಲೇ ಗೌಡ ಪಾಟೀಲ, ನಾನು ಹೋಗೋದಕ್ಕಿಂತ ಮುಂಚಿತವಾಗಿ ನಿಮಗೆ ಒಂದು ಮಾತು ಹೇಳಿ ಹೋಗುತ್ತೇನೆ. ನಮಗಾದ ಬೆಳೆ ನಷ್ಟ ಹಣ ಕೊಡದಿದ್ದರೆ ನಾಳೆನೇ ಈ ನಿಮ್ಮ ತಂಗಿ ಹೆಸರಿನಲ್ಲಿ ಕಟ್ಟುತ್ತಿರುವ ಎಸ್ಟೇಟ್ ಅನ್ನು ನೆಲ ಸಮ ಮಾಡುತ್ತೇನೆ. ಬಂದು ತಡೆಯಿರಲಿ ಈ ಪ್ರಚಂಡ ಹುಲಿಯನ್ನು.
ಲೇ ಜಮದಗ್ನಿ, ನಿಂತ್ಕೋ. ನಿಲ್ಲದಿದ್ದರೆ ಮಗನೇ, ನಿನ್ನನ್ನು ಶೂಟ್ ಔಟ್ ಮಾಡಬೇಕಾಗುತ್ತೆ.
ನನ್ನನ್ನು ಸುಡುವ ಧೈರ್ಯ ಈ ನಿನ್ನ ಬಂದೂಕಿಗಿಲ್ಲ ಗೌಡ. ಹೋಗುದಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳಿ ಹೋಗ್ತೀನಿ. ಎದೆ ಗಟ್ಟಿ ಐತಿ ಅಂತ ಟಚ್ ಮಾಡಾಕ್ ಬರಬೇಡ. ನನ್ನ ಮೈಯಾಗ ಎಷ್ಟು ಪವರ್ ಐತಿ ಅಂತ ಚೆಕ್ ಮಾಡಾಕ್ ಬರಬೇಡ ಮಗನ, ಸೇಫ್ ಆಗಿ ಹೋಗ್ತೀಯ. ಲೇ ಹಳ್ಳಿಗೊಂಬೆ, ಬೆಳ್ಳಿ ರಂಬೆ, ಬರ್ತೀನಿ, ಗುಡ್ ಬಾಯ್.
ನೋಡು ಬಬ್ಲಾದಿ, ಆ ಬಡ ಭಿಕಾರಿ ಜಮದಗ್ನಿಯನ್ನು.